ಒಂದು ದಿನಕ್ಕೆ ಈ ಒಂದು ಪದಾರ್ಥವನ್ನು ತಿಂದರೆ ಸಾಕು, ದಿನವಿಡೀ ನಮಗೆ ಏನೇ ತಿನ್ನೋ ಒಂದು ಮನಸ್ಸಾಗಲ್ಲ, ಒಂದು ಹೊಟ್ಟೆ ತುಂಬಿದ ಅನುಭವ ಸಿಗುತ್ತೆ, ಯಾವುದೇ ಪದಾರ್ಥಗಳ ಮೇಲಿನ ಕ್ರೇವಿಂಗ್ಸ್ ಅನ್ನೋದು ಕಡಿಮೆ ಆಗುತ್ತೆ. ದಿನವಿಡೀ ನಿಮ್ಮ ಊಟದ ಜೊತೆಯಲ್ಲಿ ಈ ಒಂದು ಪದಾರ್ಥವನ್ನು ಬಳಸಿ ನೋಡಿ. ಯಾರ್ಯಾರು ತೂಕ ಕಡಿಮೆ ಮಾಡಬೇಕು, ವೆಯ್ಟ್ ಲಾಸ್ ಮಾಡಬೇಕು, ಸಣ್ಣ ಆಗಬೇಕು ಅಂತ ಕಷ್ಟಪಡ್ತಾ ಇದ್ದೀರಾ ಅಂಥವರು ಈ ಒಂದು ರೆಮಿಡಿನ ಒಂದು ವಾರ ಬಳಸಿದರೆ ಸಾಕು. ನಿಮ್ಮ ದೇಹದಲ್ಲಿ ಆಗುವ ಬದಲಾವಣೆ, ನಿಮ್ಮ ತೂಕದಲ್ಲಿ ಆಗುವ ಬದಲಾವಣೆ, ನಿಮ್ಮ ಜೀರ್ಣಕ್ರಿಯೆ ಅನ್ನೋದು ಉತ್ತಮವಾಗುತ್ತೆ, ಚಯಾಪಚಯ ಕ್ರಿಯೆ ಅನ್ನೋದು ಚೆನ್ನಾಗಿ ನಡೆಯುತ್ತೆ, ನಿಮ್ಮ ದೇಹದಲ್ಲಿ ಸಂಗ್ರಹವಾಗಿರುವ ಕೆಟ್ಟ ಟಾಕ್ಸಿನ್ಸ್, ವಿಷಕಾರಿ ಪದಾರ್ಥಗಳು ಅನ್ನೋದು ಹೊರಗಡೆ ಹೋಗುತ್ತೆ. ಹಾಗೆ ಇದರಲ್ಲಿರುವಂಥ ಒಂದು ಒಳ್ಳೆ ಬ್ಯಾಕ್ಟೀರಿಯಾಗಳು ನಮ್ಮ ಹೊಟ್ಟೆಯನ್ನು ಒಂದು ಕ್ಲೀನ್ ಮಾಡೋ ಮುಖಾಂತರ ನಮ್ಮ ಹೊಟ್ಟೆ ಸುತ್ತ ಸಂಗ್ರಹವಾಗಿರುವ ಕೆಟ್ಟ ಕೊಬ್ಬನ್ನು ದಿನೇ ದಿನೇ ಕರಗಿಸುವ ಕೆಲಸ ಅನ್ನೋದು ಈ ಒಂದು ಪದಾರ್ಥ ಮಾಡುತ್ತೆ. ಹಾಗಿದ್ರೆ ಅದು ಯಾವ ಪದಾರ್ಥ, ಅದನ್ನು ಯಾವ ರೀತಿಯಾಗಿ ಬಳಸಬೇಕು ಎಲ್ಲನೂ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಯಾರಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋ ಮುಖಾಂತರ ವಿಡಿಯೋ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡೋ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಬಗ್ಗೆ ನಿಮಗೇನಾದರೂ ಹೇಳಬೇಕು ಅನಿಸಿದ್ರೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ಬೋದು. ಹಾಗಿದ್ರೆ ಆ ಒಂದು ಪದಾರ್ಥ ಏನು, ಅದನ್ನು ಹೇಗೆ ಬಳಸಬೇಕು? ಎಲ್ಲರ ಮನೆಯಲ್ಲೂ ದಿನನಿತ್ಯ ಮೊಸರು ಅನ್ನೋದು ಯೂಸ್ ಮಾಡೇ ಮಾಡಿರ್ತೀವಿ. ಕೆಲವರು ದಿನನಿತ್ಯ ಈ ಮೊಸರನ್ನು ಬಳಸೋದು ನೋಡಿರ್ತೀವಿ. ಮೊಸರನ್ನು ತಿನ್ನೋದ್ರಿಂದ ನಮ್ಮ ದೇಹ ಒಂದು ಚಟುವಟಿಕೆಯುಕ್ತವಾಗಿರುತ್ತೆ. ಈ ಮೊಸರಲ್ಲಿರುವ ಪ್ರೋಬಯೋಟಿಕ್ಸ್ ಅನ್ನೋ ಅಂಶದಿಂದ, ಇದರಲ್ಲಿರುವ ಒಳ್ಳೆ ಬ್ಯಾಕ್ಟೀರಿಯಾಗಳಿಂದ ನಮ್ಮ ಹೊಟ್ಟೆ ಅನ್ನೋದು ಒಂದು ಕ್ಲೀನ್ ಆಗೋದಕ್ಕೆ, ಆ ಒಳ್ಳೆ ಬ್ಯಾಕ್ಟೀರಿಯಾಗಳು ಹೊಟ್ಟೆಯನ್ನು ಕ್ಲೀನ್ ಮಾಡೋದಕ್ಕೆ, ಹೊಟ್ಟೆಯಲ್ಲಿರುವ ವಿಷಕಾರಿ ಪದಾರ್ಥಗಳನ್ನು ಹೊರಗಡೆ ಹಾಕುವ ಮುಖಾಂತರ ನಮ್ಮ ದೇಹದಲ್ಲಿ ಸಂಗ್ರಹವಾಗಿರುವ ಕೊಬ್ಬನ್ನು ಕರಗಿಸೋದಕ್ಕೆ ಈ ಮೊಸರಲ್ಲಿರುವ ಒಳ್ಳೆ ಬ್ಯಾಕ್ಟೀರಿಯಾಗಳು ಕೆಲಸ ಮಾಡುತ್ತೆ. ಬರೀ ಮೊಸರನ್ನ ಮಾತ್ರ ತಿಂದರೆ ಸಾಕ, ಅದರಲ್ಲಿ ಯಾವುದಾದ್ರೂ ಪದಾರ್ಥಗಳನ್ನು ಹಾಕಿ ತಿಂದರೆ ಇನ್ನೂ ಬೇಗ ಅಂತ ನಮಗೆ ರಿಸಲ್ಟ್ ಸಿಗುತ್ತಾ? ಖಂಡಿತ ಹೌದು. ಇವತ್ತಿನ ವಿಡಿಯೋದಲ್ಲಿ ನಾನು ಅದೇ ಕೂಡ ನಿಮಗೆ ತಿಳಿಸ್ತಾ ಇರೋದು. ಮೊಸರಿನ ಜೊತೆಯಲ್ಲಿ ಈ ಒಂದು ವಸ್ತುವನ್ನು ಮಿಕ್ಸ್ ಮಾಡಿ ನಾವು ದಿನನಿತ್ಯ ಸೇವನೆ ಮಾಡ್ತಾ ಬರೋದ್ರಿಂದ ನಮ್ಮ ದೇಹದಲ್ಲಿ ಬೊಜ್ಜಿನ ಕರಗುವಿಕೆ ಅನ್ನೋದು ದಿನೇ ದಿನೇ ಚುರುಕುಗೊಳ್ಳುವ ಮುಖಾಂತರ, ಕೊಬ್ಬು ಕರಗ್ತಾ ಬರುವ ಮುಖಾಂತರ ನಮ್ಮ ದೇಹದಲ್ಲಿ ಒಂದು ಆರೋಗ್ಯಕರ ಬದಲಾವಣೆ ಶುರುವಾಗುತ್ತೆ. ಹಾಗೆ ಕೊಬ್ಬಿನ ಅಂಶ ಅನ್ನೋದು ಕರಗ್ತಾ ಬರುತ್ತೆ. ಈ ಬೊಜ್ಜು ಅನ್ನೋದು ಹೇಗೆ ಬರುತ್ತೆ, ಯಾಕೆ ಬರುತ್ತೆ, ಯಾವಾಗ ಬರುತ್ತೆ ಅನ್ನೋದು ಯಾರಿಗೂ ಒಂದು ಗೊತ್ತಿಲ್ಲದ ವಿಷಯ. ಆದರೆ ಎಲ್ಲ ಆರೋಗ್ಯ ಸಮಸ್ಯೆಗಳ ಮೂಲ ಬೊಜ್ಜು ಅಂತಲೇ ಹೇಳ್ಬೋದು. ಇವಾಗಿನ ಕಾಲದ ಡಯಾಬಿಟಿಸ್ ಆಗಿರ್ಬೋದು, ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, ಥೈರಾಯ್ಡ್ ಇರ್ಬೋದು, ಈ ರೀತಿಯಾದ ಕಾಯಿಲೆಗಳು ಅತಿಯಾದ ಬೊಜ್ಜಿನ ಸಂಗ್ರಹದಿಂದನೇ ನಾವು ಎದುರಿಸಬೇಕಾಗತ್ತೆ. ಎಲ್ಲ ಸಮಸ್ಯೆಗಳ ಮೂಲ ಬೊಜ್ಜು ಅಂತ ಹೇಳ್ಬೋದು. ಈ ಬೊಜ್ಜನ್ನು ನಾವು ಕಡಿಮೆ ಮಾಡ್ಕೊಳ್ದೇ ಇದ್ದರೆ ನಾನಾ ರೀತಿಯಾದ ಆರೋಗ್ಯ ಸಮಸ್ಯೆಗಳಿಂದ, ಅದರಿಂದ ಎದುರಾಗಬಹುದಾದಂಥ ತೊಂದರೆಗಳಿಂದ ನಾವು ಹೊರಗಡೆ ಬರೋದಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ಆ ಆರೋಗ್ಯ ಸಮಸ್ಯೆಗಳಿಗೆ ಮೂಲವಾಗಿರುವಂಥ ಬೊಜ್ಜನ್ನು ನಾವು ಹೇಗೆ ಕಡಿಮೆ ಮಾಡಿಕೊಳ್ಬೇಕು, ಅದನ್ನು ಬರದೇ ಇರುವ ಹಾಗೆ ಹೇಗೆ ತಡಿಬೇಕು, ಅದಕ್ಕೆ ಬೇಕಾಗಿರುವ ಆಹಾರ ಪದ್ಧತಿಗಳು, ಅದಕ್ಕೆ ಏನು ಮಾಡಿದ್ರೆ ನಾವು ಅದರಿಂದ ದೂರ ಇರ್ಬೋದು, ಎಲ್ಲದನ್ನು ಮಾಡೋ ಮುಖಾಂತರ ನಮ್ಮ ದೇಹದಲ್ಲಿ ಕೊಬ್ಬನ್ನು ನಾವು ಕಂಟ್ರೋಲಲ್ಲಿ ಇಟ್ಕೊಳ್ಬೋದು, ಬೊಜ್ಜನ್ನು ಬರದೇ ಇರುವ ಹಾಗೆ ತಡಿಬಹುದು, ಆರೋಗ್ಯವಾಗಿರ್ಬೋದು ಎಲ್ಲರೂ ಕೂಡ. ಒಂದು ಸಲ ನಮ್ಮ ದೇಹದಲ್ಲಿ ಬೊಜ್ಜಿನ ಸಂಗ್ರಹವಾಯಿತು ಅಂತ ಹೇಳಿದ್ರೆ ಅದನ್ನು ಯಾವುದೇ ಕಾರಣಕ್ಕೂ ಕಡಿಮೆ ಮಾಡ್ಕೊಳ್ಬೇಕಂದ್ರೆ ತುಂಬಾ ಕಷ್ಟಪಡಬೇಕಾಗತ್ತೆ. ಹಾಗೆ ಅದರಿಂದ ಎದುರಾಗುವ ಸಮಸ್ಯೆಗಳನ್ನು ಕೂಡ ಎದುರಿಸೋದಕ್ಕೆ ರೆಡಿ ಇರಬೇಕಾಗತ್ತೆ. ಹಾಗಾಗಿ ಅದಕ್ಕೋಸ್ಕರ ಸಾಕಷ್ಟು ಖರ್ಚುಗಳನ್ನು ಮಾಡೋ ಮುಖಾಂತರ, ಸಾಕಷ್ಟು ಮೆಡಿಸಿನ್ಗಳನ್ನು ತಿನ್ನೋ ಮುಖಾಂತರ ಇನ್ನಷ್ಟು ನಮ್ಮ ಆರೋಗ್ಯವನ್ನು ಹೆದ್ ಹದಗೆಡಿಸ್ಕೊಳ್ಳೋದಕ್ಕಿಂತ ಈ ರೀತಿಯಾದ ಹೋಮ್ ರೆಮಿಡಿಗಳಿಂದ ನಾವು ದಿನನಿತ್ಯ ಬಳಸುವ ಆಹಾರ ಪದಾರ್ಥಗಳಲ್ಲೇ ನಮ್ಮ ಆರೋಗ್ಯ ಅಡಗಿದೆ. ಅದನ್ನು ಬಳಸೋ ರೀತಿಯನ್ನು ತಿಳ್ಕೊಂಡು ನಾವು ನಮ್ಮ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಬೇಕು. ಹಾಗೆ ನಮ್ಮ ತೂಕದ ಸಮಸ್ಯೆಯಿಂದ ಕೂಡ ದೂರ ಇರೋದಕ್ಕೆ ಇವು ಸಹಾಯ ಮಾಡುತ್ತೆ. ಈ ಮೊಸರಿಗೆ ಯಾವ ಪದಾರ್ಥವನ್ನು ಮಿಕ್ಸ್ ಮಾಡಿ ತಿನ್ನೋದ್ರಿಂದ ನಾವು ಬೇಗ ಅಂತ ತೂಕವನ್ನು ಇಳಿಸ್ಕೊಳ್ಬೋದು, ಅದು ಕೂಡ ನಮ್ಮ ತೂಕದ ನಿರ್ವಹಣೆಗೆ ಸಹಾಯ ಮಾಡುತ್ತಾ. ಖಂಡಿತ ದಿನನಿತ್ಯ ನೀವು ಊಟ ಮಾಡುವಾಗ ಒಂದು ಕಪ್ ಮೊಸರಿಗೆ ಸ್ವಲ್ಪ ಜೀರಿಗೆ ಪುಡಿಯನ್ನು ಸೇರಿಸಿ ಮಿಕ್ಸ್ ಮಾಡಿ ಇದನ್ನು ತಿನ್ನೋದ್ರಿಂದ ನಿಮ್ಮ ತೂಕ ಅನ್ನೋದು ದಿನೇ ದಿನೇ ಕರಗ್ತಾ ಬರೋದಕ್ಕೆ ಇದು ಸಹಾಯ ಮಾಡುತ್ತೆ. ನೀವಿಲ್ಲಿ ನೋಡ್ತಾ ಇರುವ ಹಾಗೆ ಒಂದು ಕಪ್ ಗಟ್ಟಿ ಮೊಸರಿಗೆ ನಾನು ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆ ಪುಡಿಯನ್ನು ಸೇರಿಸಿದ್ದೀನಿ. ಜೀರಿಗೆ ಪುಡಿ ಮಾಡ್ಕೊಳ್ಳುವಾಗ ಜೀರಿಗೆನ ಚೆನ್ನಾಗಿ ಹುರಿದು ಪೌಡರ್ ಮಾಡಿ ಒಂದು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಿಮಗೆ ತುಂಬ ಸುಲಭ ಆಗುತ್ತೆ. ಜೀರಿಗೆ ನಿಮಗೆಲ್ಲ ಗೊತ್ತಿರುವ ಹಾಗೆ ತೂಕ ಇಳಿಸ್ಕೊಳ್ಳೋದಕ್ಕೆ ತುಂಬಾ ಒಂದು ಒಳ್ಳೆಯ ಪದಾರ್ಥ. ದಿನನಿತ್ಯ ನಮ್ಮ ಅಡುಗೆ ಪದಾರ್ಥಗಳಲ್ಲಿ ಬಳಸುವ ಒಂದು ಸಾಂಬಾರು ಪದಾರ್ಥ, ಸಾಂಬಾರಿಗೆ ಹಾಕುವಂಥ ಒಂದು ಪದಾರ್ಥ ಅಂತ ಹೇಳ್ಬೋದು. ಈ ಜೀರಿಗೆಯನ್ನು ಹುರಿದು ಪೌಡರ್ ಮಾಡಿ ನೀವು ರೆಡಿ ಮಾಡಿ ಇಟ್ಕೊಂಡ್ರೆ ನಿಮಗೆ ದಿನನಿತ್ಯ ಮೊಸರಿನ ಜೊತೆಯಲ್ಲಿ ಮಿಕ್ಸ್ ಮಾಡಿಕೊಂಡು ತಿನ್ನೋದಕ್ಕೆ ಸಹಾಯ ಆಗುತ್ತೆ. ನೀವು ದಿನಕ್ಕೆ ಒಂದು ಬಾರಿ ಈ ಮೊಸರು ಮತ್ತು ಜೀರಿಗೆ ಪುಡಿ ಮಿಕ್ಸ್ ಮಾಡಿದ ಈ ಮಿಶ್ರಣವನ್ನು ತಿಂತಾ ಬರೋದ್ರಿಂದ ನಿಮ್ಮ ದೇಹದಲ್ಲಿ ಈ ಜೀರಿಗೆಯಲ್ಲಿರುವಂಥ ಅಂಶದಿಂದ ಜೀರ್ಣಕ್ರಿಯೆ ಉತ್ತಮವಾಗುತ್ತೆ, ಚಯಾಪಚಯ ಕ್ರಿಯೆ ಉತ್ತಮವಾಗುತ್ತೆ, ಹಾಗೆ ಮೆಟಬಾಲಿಕ್ ಸಿಸ್ಟಮ್ ಅನ್ನೋದು ಇಂಪ್ರೂವ್ ಆಗುತ್ತೆ. ನಮ್ಮ ದೇಹದಲ್ಲಿ ವಿಷಕಾರಿ ಪದಾರ್ಥಗಳು ಹೊರಗಡೆ ಹೋಗುತ್ತೆ. ಈ ಎರಡರಲ್ಲೂ ಕೂಡ ಒಂದೇ ರೀತಿಯಾದ ಅಂಶಗಳು ಇರೋದ್ರಿಂದ ಹಾಗೆ ಈ ಮೊಸರಿನಲ್ಲಿರುವಂಥ ಒಳ್ಳೆ ಬ್ಯಾಕ್ಟೀರಿಯಾಗಳಿಂದ ನಮ್ಮ ದೇಹ ಅನ್ನೋದು ಕ್ಲೀನ್ ಆಗುತ್ತೆ, ಹೊಟ್ಟೆ ಅನ್ನೋದು ಕ್ಲೀನ್ ಆಗುತ್ತೆ. ಇದರಿಂದನೂ ಕೂಡ ನಮ್ಮ ದೇಹದಲ್ಲಿ ಸಂಗ್ರಹವಾಗಿರುವ ಕೆಟ್ಟ ಕೊಬ್ಬು ಅನ್ನೋದು ಹೊರಗಡೆ ಹೋಗೋದಕ್ಕೆ ಸಹಕಾರಿಯಾಗುತ್ತೆ. ಈ ರೀತಿಯಾದ ಜೀರಿಗೆ ಪುಡಿ ಮಿಶ್ರಿತ ಮೊಸರನ್ನು ನಾವು ತಿಂತಾ ಬರೋದ್ರಿಂದ ನಮಗೆ ಬೇರೆ ಯಾವುದೇ ಆಹಾರ ಪದಾರ್ಥಗಳ ಮೇಲಿನ ಕ್ರೇವಿಂಗ್ಸ್ ಅನ್ನೋದು ಕಡಿಮೆ ಆಗುತ್ತೆ. ಹೆಚ್ಚು ಊಟ ಮಾಡಬೇಕು ಅನ್ನೋ ಒಂದು ಕ್ರೇವಿಂಗ್ಸ್ ಆಸೆ ಏನಿರುತ್ತೆ, ಜಾಸ್ತಿಯಾಗಿ ತಿನ್ನಬೇಕು, ಯಾವಾಗ ನೋಡಿದರೂ ತಿಂತಾ ಇರಬೇಕು ಅಂತ ಅನಿಸುತ್ತೆ, ಅದು ಕೂಡ ಕಡಿಮೆ ಆಗುತ್ತೆ. ಒಂದು ಹೊಟ್ಟೆ ತುಂಬಿದ ಅನುಭವ ನಮಗೆ ಸಿಗುತ್ತೆ. ಜಂಕ್ ಫುಡ್, ಸ್ವೀಟ್ ಪದಾರ್ಥ ಅಂಥ ಪದಾರ್ಥಗಳ ಮೇಲಿನ ಕ್ರೇವಿಂಗ್ಸ್ ಅನ್ನೋದು ಕಡಿಮೆ ಆಗುತ್ತೆ. ಹಾಗೆ ದಿನವಿಡೀ ಒಂದು ಚಟುವಟಿಕೆಯಿಂದ ಇರೋದಕ್ಕೆ ಕೂಡ ಈ ಒಂದು ಮೊಸರು ಅನ್ನೋದು ನಮಗೆ ಹೆಲ್ಪ್ ಆಗುತ್ತೆ. ಇದನ್ನು ಆದಷ್ಟು ನೀವು ಮೊಸರು ಮನೆಯಲ್ಲೇ ತಯಾರು ಮಾಡಿರುವಂಥ ಒಂದು ಒಳ್ಳೆಯ ಮೊಸರನ್ನು ಬಳಸಿದ್ರೆ ತುಂಬಾ ಒಳ್ಳೆಯದು ಆರೋಗ್ಯದ ದೃಷ್ಟಿಯಿಂದ. ಹಾಗೆ ಇದನ್ನು ಮಕ್ಕಳಿಂದ ಹಿಡಿದು ದೊಡ್ಡ ವಯಸ್ಸಿನವರೆಗೆ ಎಲ್ಲರೂ ಕೂಡ ಬಳಸ್ಬೋದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಹೆಲ್ದಿಯಾಗಿ ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇದರಲ್ಲಿರುವಂಥ ಒಳ್ಳೆ ಬ್ಯಾಕ್ಟೀರಿಯಾಗಳು, ಒಳ್ಳೆ ಅಂಶಗಳಿಂದ ಜೀರಿಗೆ ಮತ್ತು ಮೊಸರು ದಿನನಿತ್ಯ ನಾವು ಬಳಸುವಂಥ ಪದಾರ್ಥಗಳು. ಹಾಗಾಗಿ ಇವರೇ ಯೂಸ್ ಮಾಡಬೇಕು, ಅವರೇ ತಿನ್ನಬೇಕು, ಇವರೇ ತಿನ್ನಬಾರ್ದು ಅನ್ನೋ ಯಾವುದೇ ರೀತಿ ಇದಿಲ್ಲ, ಎಲ್ಲರೂ ಕೂಡ ಬಳಸ್ಬೋದು. ಇವಾಗಿನ ಈ ಬೊಜ್ಜಿನ ಸಮಸ್ಯೆಗೆ ಎಲ್ಲರಿಗೂ ಕಾಡುವಂಥ ಈ ಒಂದು ಸಮಸ್ಯೆ ಬೊಜ್ಜು ಅನ್ನೋದು. ಈ ಬೊಜ್ಜಿನಿಂದ ಮಕ್ಕಳಿಂದ ಹಿಡಿದು ವಯಸ್ಸಾದವರವರೆಗೂ ಎಲ್ಲರಿಗೂ ಕೂಡ ಇದೊಂದು ಕಾಡುವ ಸಮಸ್ಯೆ. ಹಾಗಾಗಿ ಎಲ್ಲರೂ ಬಳಸ್ಬೋದಾದಂಥ ಒಂದು ತೂಕ ಇಳಿಸೋದಕ್ಕೆ, ಕೊಬ್ಬನ್ನು ಕರಗಿಸೋದಕ್ಕೆ ಒಂದು ಒಳ್ಳೆ ರೆಮಿಡಿ ಅಂತ ಹೇಳ್ತೀನಿ ಈ ಮೊಸರು ಮತ್ತು ಜೀರಿಗೆ ಪುಡಿ ಮಿಶ್ರಿತವಾಗಿ ತಿನ್ನುವಂಥದ್ದು. ಹಾಗೆ ಇದನ್ನು ನೀವು ಯಾವ ಟೈಮಲ್ಲಿ ತಿನ್ನಬೇಕು ಅಂತ ನೋಡೋದಾದರೆ ನಿಮ್ಮ ಬೆಳಗಿನ ಉಪಹಾರ ಆದಮೇಲೆ ನೀವು ಇದನ್ನು ಬಳಸ್ಬೋದು. ಹೀಗೆ ಬಳಸೋದ್ರಿಂದ ದಿನವಿಡೀ ನಿಮಗೆ ಒಂದು ಹೊಟ್ಟೆ ತುಂಬಿದ ಅನುಭವ, ಒಂದು ಹಸಿವನ್ನು ಕಂಟ್ರೋಲ್ ಮಾಡಿ ನೀವು ಕಾ ಕ್ಯಾಲೋರಿಯನ್ನು ಕಡಿಮೆ ತಿನ್ನೋ ಹಾಗೆ ಮಾಡುತ್ತೆ. ನಮ್ಮ ದೇಹಕ್ಕೆ ಕ್ಯಾಲೋರಿ ಅನ್ನೋದು ಕಡಿಮೆ ಹೋಗುವ ಹಾಗೆ ಇದು ಒಂದು ತಡೆಯುತ್ತೆ. ಬೆಳಿಗ್ಗೆ ತಿಂಡಿ ಆದಮೇಲೆ ಇದನ್ನು ನೀವು ಬಳಸ್ಬೋದು. ಬೇಕು ಅಂದರೆ ಮಧ್ಯಾಹ್ನ ಕೂಡ ಇನ್ನೊಂದು ಕಪ್ಪು ಮೊಸರನ್ನು ನೀವು ಸೇವಿಸ್ಬೋದು. ಇದರ ಜೊತೆಯಲ್ಲಿ ಒಳ್ಳೆಯ ಆಹಾರ, ಡಯಟ್ ಮತ್ತು ಎಕ್ಸಸೈಸ್ಗಳನ್ನು ಮಾಡೋ ಮುಖಾಂತರ, ಹೆಚ್ಚು ನೀರನ್ನು ಕುಡಿಯೋ ಮುಖಾಂತರ ನಿಮ್ಮ ದಿನನಿತ್ಯನ ನೀವು ಚೆನ್ನಾಗಿ ಇಟ್ಕೊಂಡ್ರೆ, ನಿಮ್ಮ ಆಹಾರ ಪದ್ಧತಿನ, ನಿಮ್ಮ ಲೈಫ್ ಸ್ಟೈಲನ್ನು ಚೆನ್ನಾಗಿ ಇಟ್ಕೊಂಡ್ರೆ ನಿಮ್ಮ ವೆಯ್ಟ್ ಲಾಸ್ ಆಗೋದಕ್ಕೆ ಯಾವುದೇ ರೀತಿ ಕಷ್ಟ ಆಗಲ್ಲ. ಹಾಗೆ ನೀವು ಅಂದ್ಕೊಂಡ ಹಾಗೆ ನೀವು ಎಷ್ಟು ಕೆ ಜಿ ತೂಕವನ್ನು ಕಡಿಮೆ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಷ್ಟು ಕೆ ಜಿ ತೂಕವನ್ನು ಕೂಡ ನೀವು ಕಡಿಮೆ ಮಾಡ್ಕೊಳ್ಬೋದು. ಹಾಗಿದ್ರೆ ಈ ಮೊಸರನ್ನು ಹೇಗೆ ಬಳಸಬೇಕು ಅಂತ ನೋಡಿದ್ರಿ, ಇದರ ಬೆನಿಫಿಟ್ಸ್ ನೋಡಿದ್ರಿ. ನೀವು ಕೂಡ ವೆಯ್ಟ್ ಲಾಸ್ ಮಾಡಬೇಕು ಅಂದ್ಕೊಂಡಿದ್ದು ನಿಮ್ಮಿಂದ ವೆಯ್ಟ್ ಲಾಸ್ ಆಗೋದಕ್ಕೆ ಆಗ್ತಾ ಇಲ್ಲ ಅಂದರೆ ಈ ಒಂದು ರೆಮಿಡಿನ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಯೂಸ್ಫುಲ್ ಆಗುತ್ತೆ ನಿಮ್ಮ ತೂಕವನ್ನು ಕಡಿಮೆ ಮಾಡೋದಕ್ಕೆ, ಹೆಲ್ದಿಯಾಗಿ, ನ್ಯಾಚುರಲ್ ಆಗಿ, ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲದೆ. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹೀಗೆ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತಾ ಹೋಗ್ತೀನಿ. ಅಲ್ಲಿವರೆಗೂ thank you for watching. See you in the next video. Bye bye.